ಮೇಲೆ ಬರ್ಬೋದು, ಆದರೆ ಎಷ್ಟು ನೀನು ಬುದ್ಧಿವಂತಿಕೆ ಇದ್ರೆ ಮೇಲೆ ಬಂದ್ರೂ ಶಿಕ್ಷಕರಿಂದ ತಗೊಂಡಿರುವಂಥ ನಾವು ಏನು ಸರ್ಟಿಫಿಕೇಟ್ ಇರುತ್ತೆ ಅದೇ ಒರಿಜಿನಲ್ ನಮಗೆ. ಅದು ಯಾವತ್ತೂ ಮನುಷ್ಯರ ಸತ್ರು ಅದು ಸಾಯೋದಿಲ್ಲ, ಅದು ಪರ್ಮನೆಂಟಾಗಿ ಇರ್ತದೆ. ಎಕ್ಸಾಂಪಲ್ಗೆ ನಿನ್ನೆ ನಾನು ಒಂದು ಇಂಟರ್ವ್ಯೂ ನೋಡಿದೆ ಒಬ್ಬರನ್ನ, ಅದನ್ನು ಇಂಟರ್ವ್ಯೂ ನೋಡಿದೆ. ಏನು ಇಂಟರ್ವ್ಯೂ ಅಂದರೆ, ಈ ಲಲಿತಾ ಜ್ಯುವೆಲರೀಸ್ ನಮ್ಮ ಹೆಣ್ಮಕ್ಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಲಲಿತಾ ಗೊತ್ತಲ್ಲವ, ಹೆಣ್ಮಕ್ಳಿಗೆ ಚೆನ್ನಾಗಿ ಬರುತ್ತೆ. ಲಲಿತಾ ಜ್ಯುವೆಲರೀಸ್ ಓನರು ಬರೀ 5ನೇ ಕ್ಲಾಸ್ ಓದಿರೋದು. ನಿನ್ನೆ ನೋಡಿದೆ ಇಂಟರ್ವ್ಯೂನಲ್ಲಿ ನಾನು, ನಿನ್ನೆ ಅವ್ರು ಯಾವುದೋ ತಮಿಳಲ್ಲಿ ಒಂದು ಇಂಟರ್ವ್ಯೂ ಇದೆ, ತಮಿಳಲ್ಲಿ ಇಂಟರ್ವ್ಯೂ ಇತ್ತು, ನೋಡ್ತಾ ಇದ್ದೆ ನಾನು. ನೋಡ್ತಾ ಇದ್ದೆ 5ನೇ ಕ್ಲಾಸೇ ಓದಿರೋದು, ಆದರೆ 10,000 ಕೋಟಿ ಒಡೆಯ ಇವತ್ತಾತ್ನು, 10,000 ಕೋಟಿ ಶ್ರೀಮಂತ ಆತ್ನು. ಅದು ಓದಿಲ್ಲ, ಆದರೆ ಎಲ್ಲ ಇಂಟರ್ವ್ಯೂನಲ್ಲಿ ಲಾಸ್ಟಲ್ಲಿ ಒಂದು ಹೇಳ್ದ, ನನ್ನ ಮನಸ್ಸಿಗೆ ತುಂಬ ಕಷ್ಟ ಇದೆ ಅಂತ ಹೇಳ್ತಾನೆ. ಏನು ಅಂತ ಹೇಳಿದ್ರೆ, ಎಷ್ಟೋ ಜನ ನನ್ನ ಹತ್ರ ಎಷ್ಟೆಷ್ಟೋ ಓದಿರೋರೆಲ್ಲ ಕುತ್ಕೊಂಡು ನನ್ನ ಹತ್ರ, ನಾನು ಮೇಲೆ ಕೂತಿರೋ ಕೆಳಗಡೆ ಕೂತ್ಕೊಂಡು ನನಗೆ ಪರಿಚಯ ಮಾಡ್ಕೊಳ್ತಾರೆ. ನಾನು ಡಿಗ್ರಿ ಮಾಡಿದ್ದೀನಿ, MD ಮಾಡಿದ್ದೀನಿ, PhD ಮಾಡಿದ್ದೀನಿ, ಇದು ಮಾಡಿದ್ದೀನಿ ಅಂತ ನನ್ನ ಹತ್ರ ಮ್ಯಾನೇಜರಾಗಿಲ್ಲ ಕೆಲಸ ಇರ್ತಾರೆ. ಆದರೆ ನಾನು ಅವ್ರ ಹತ್ರ ನಾನು 5th ಮೇಲೆ ಹೋಗೇ ಇಲ್ಲ ಅಂತ ಹೇಳ್ಕೊಳ್ಳೋಕೆ ನನಗೆ ಅವಮಾನ ಆಗುತ್ತೆ. ಅಂದರೆ ಅವ್ರು ಎಷ್ಟು ಓದಿರೋರು ನನ್ನ ಹತ್ರ ಕೆಲಸ ಮಾಡ್ತಾ ಇರ್ಬೋದು, ಆದರೆ ನಾನು ಓದಿದರೆ ನಾನು ಹೇಳ್ಕೊಬೋದಾಗಿತ್ತು. ಆದರೆ ನಾನು ಅದನ್ನು ಓದೋಕ್ಕಾಗಿಲ್ಲ, ನನ್ನ ಕೈಲಿ ನನ್ನ ಪರಿಸ್ಥಿತಿ ಸರಿ ಇಲ್ಲದೆ. ಆದ್ರೂ ನಾನು ಓದದೇ ಇದ್ರೂ ಎಷ್ಟೋ ಸಾವಿರಾರು ಮಕ್ಕಳಿಗೆ ನನ್ನ CSR ಇಂದ ನಾನು ಓದಿಸ್ತಾ ಇದ್ದೀನಿ ಅಂತ ಹೇಳಿದ್ರು. ಅವ್ರಿಗೆ ನನ್ನ ಕಷ್ಟಪಡದೆ ಮುಂದೆ ಬರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಅವ್ರನ್ನ ಓದಿಸೋದು ತುಂಬ ಸಂತೋಷ ಆಯ್ತು ಅಂತದ್ದು. ಇವತ್ತು ಶಿಕ್ಷಕರ ದಿನಾಚರಣೆ ನಾನಾ ರೀತಿಯಾಗಿ ನಾವು ನೆನೆಸ್ಕೊಳ್ತೀವಿ. ಬೆಳಗ್ಗೆ ನಮ್ಮ ಗುರುಗಳನ್ನು ನೆನೆಸ್ಕೊಳ್ದೆ ನಾನು. ನಮ್ಮ ಗುರುಗಳಂದರೆ BT ಕೃಷ್ಣಪ್ಪನವ್ರು. ನನಗೆ 1ನೇ ಕ್ಲಾಸಿಂದ 4ನೇ ಕ್ಲಾಸ್ವರೆಗೂ ಅವರು ಟೀಚರು. ಅದು ಒಂದು ಘಟನೆ, ಒಂದು ಜ್ಞಾಪಕ ಬಂತು ನನಗೆ. ಬೆಳಗ್ಗೆ ಅವರು ಫೋನ್ ಮಾಡಿ ಮಾತಾಡಿದ ನಮ್ಮ ಗುರುಗಳಿಗೆ ಶಿಕ್ಷಕರ ದಿನಾಚರಣೆ ಶುಭಾಶಯಗಳು ಸರ್ ಅಂತ ಹೇಳಿದಾಗ, ಅವರು ಒಳ್ಳೇದಪ್ಪ, ದೇವರು ಒಳ್ಳೇದು ಮಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು. ಒಂದು ಘಟನೆ ತಿಳಿಸ್ಬೇಕು, ಟೀಚರ್ಸ್ ಅಂದರೆ ಎಷ್ಟು ಭಯ ಇರುತ್ತೆ ಅನ್ನೋದಕ್ಕೆ ಒಂದು ಘಟನೆ ಹೇಳ್ತೀನಿ ನೋಡಿ. ನಾನು ಚಿಕ್ಕ ಹುಡುಗನಾಗಿರ್ಬೇಕಂದ್ರೆ 4ನೇ ಕ್ಲಾಸಲ್ಲಿ ಇರ್ಬೇಕು, ನಾನು ಓದ್ತಾ ಇರ್ಬೇಕಂದ್ರೆ ನಮ್ಮ ಅಜ್ಜಿ ನಮ್ಮ ಮನೆ ಹಿಂದ್ಗಡೆ ಒಂದು ಬಂಡೆ ಇದೆ, ಅದ್ರ ಮೇಲೆ ಈ ಮೆಣಸಿನ್ಕಾಯಿ ಒಣಗಾಕಿರ್ತಾರೆ ನಮ್ಮ ಅಜ್ಜಿ ಮೆಣಸಿನ್ಕಾಯಿ. ನಾನು ಈ ಸ್ಕೂಲ್ಗೆ ಚಕ್ಕರ್ ಹೊಡೆದ್ಬಿಟ್ಟು ಅದನ್ನೆಲ್ಲ ಒಣಗಾಕಿ ಆವಾಗ 1 ಅವರ್ಗೆ 2 ಅವರ್ಗೆ ಒಂದ್ಸರಿ ಅದನ್ನು ಕದಿಸ್ತಾ ಇರಬೇಕು ಅಂತ ಹೇಳ್ಬಿಟ್ಟು ನಾನು ಅಲ್ಲಿಗೆ ಹೋಗಿ ನಮ್ಮ ಅಜ್ಜಿಗೆ ಹೇಳ್ಬಿಟ್ಟು ನಾನು ಅಲ್ಲೇ ಕೂತ್ಕೊಂಡಿರ್ತೀನಿ ಹೋಗಿ. ನಾನು ಕುತ್ಕೊಂಡಿದ್ರೆ ನನ್ನ ಜೊತೆಗೆ ಇಬ್ಬರು ನನ್ನ ಕ್ಲಾಸ್ಮೇಟ್ಸ್, ನನ್ನ ಜೊತೆ ರಾಮಾಂಜನೇಯ ಒಬ್ಬ, ರವಿ ಅಂತ ಒಬ್ಬ, ಇಬ್ಬರು ಕರ್ಕೊಂಡು ಕುಣಿಸ್ಕೊಂಡಿರ್ತೀನಿ. ಕುಣಿಸ್ಕೊಂಡ್ರೆ ಮಾಸ್ಟರ್ ನೋಡಿರ್ತಾರೆ, ನಾವು ಬಂದಿರಲ್ಲ 3 ಜನ ಒಳಗಡೆ, ಎಲ್ಲೋದ್ರು ಇವರು ಅಂತ ಹುಡುಕ್ತಾರೆ. ಅಂದರೆ ಆವತ್ತು ಯಾರಾದರೂ ಸ್ಟೂಡೆಂಟು ಕ್ಲಾಸಿಗೆ ಬರದೇ ಇದ್ದರೆ ಟೀಚರ್ಸ್ ಅವ್ರು ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ರು, ಮಾಹಿತಿ ಇದ್ದಿದ್ದು ಹುಡುಕಿ ಅವ್ರನ್ನ ಕರ್ಕೊಂಡು ಬರ್ತಾ ಇದ್ರು. ಸ್ಟ್ರೈಟ್ ನಮ್ಮ ಮಾಸ್ಟರ್ಗೆ ಯಾರು ಹೇಳಿದ್ದಾರೆ ಊರ್ಲ, ನಾವು ಬಂಡೆ ಹತ್ರ ಇದ್ದೆ, ಬಂಡೆ ನಮ್ಮ ಮನೆ ಹಿಂದ್ಗಡೆ ಪಕ್ಕದಲ್ಲಿ ಇದ್ದಿದ್ದು. ಮಾಸ್ಟರ್ ಈ ಕಡೆ ಇದ್ದೆ, ಹಿಂಗೆ ಬಂಡೆ ಹತ್ರ ಬಂದರು. ಇವನು ರವಿ ನೋಡ್ಬಿಟ್ಟ, ಏಯ್ ಮಾಸ್ಟರ್ ಬರ್ತಾ ಇದ್ದಾರೆ, ಮಾಸ್ಟರ್ ಬರ್ತಾ ಇದ್ದಾರೆ ಅಂತ. ಹಿಂಗೆ ನೋಡಿದ್ದೆ ಮಾಸ್ಟರ್ ಅಷ್ಟೊಂದು ಕೋಲ್ ಇಟ್ಕೊಂಡು ಬರ್ತಾ ಇದ್ದಾರೆ ಕೈಯಲ್ಲಿ, ಹಿಂಗೆ ಸಿಕ್ಕಿದ್ರೆ ಹೊಡಿತಾರೆ, ನಾವೇನು ಮಾಡಬೇಕು. ಅಲ್ಲಿ ಸ್ಟಾರ್ಟ್ ಮಾಡಿದ್ದು ಓಡೋದಕ್ಕೆ, ಸ್ಟ್ರೈಟ್ ಹಿಂಗೆ ರೌಂಡ್ ಹೊಡ್ಕೊಂಡೋಗಿ ಸ್ಕೂಲಲ್ಲಿ ಬಿದ್ದುಬಿಟ್ರು. ಒಂದು ಒಳಗಡೆ ಕುತ್ಕೊಂಡ್ಬಿಟ್ಟು ಸೈಲೆಂಟಾಗಿ. ಮಾಸ್ಟರ್ ಹುಡುಕಿದ್ರು ನಾವು ಸಿಕ್ಕಿಲ್ಲ, ಒಳಗಡೆ ಬಂದರು. ಬಂದು ಕೂತ್ಕೊಂಡು ಅವ್ರ ಪಾಟ್ಗೆ ಅವರಿದ್ದಾರೆ, ನಮ್ಮ ಪಾಟ್ಗೆ ನಾವು ಸೈಲೆಂಟಾಗಿ ಕೂತಿದ್ವಿ. ಅದೇ ನಮ್ಮಪ್ಪ ನಮ್ಮಮ್ಮ ಬಂದಿದ್ರೆ ಧೈರ್ಯವಾಗಿ ಅಲ್ಲಿ ಕೂತ್ಕೊಳ್ತಾ ಇದ್ದೆ ನಾನು.
ನಮ್ಮ ಅಣ್ಣನೋ ತಮ್ಮ ಬಂದಿದ್ದರೆ ಧೈರ್ಯವಾಗಿ ಕೂತ್ಕೊಳ್ತಾ ಇದ್ದೆ. ಅದೇ ನಮ್ಮ ಟೀಚರ್ BT Krishnappa ಗುರುಗಳು ಬಂದಾಗ ಏನು ಮಾಡಿದೆ, ಸ್ಟ್ರೈಟ್ ಅವ್ರು ನೋಡಿದ ತಕ್ಷಣ ಎಲ್ಲಿ ಓಡಬೇಕು ಅನಿಸ್ತು, ಎಲ್ಲೋ ತೋಪ್ ಕಡೆನೋ ಬಾವಿ ಕಡೆನೋ ಕೆರೆ ಕಡೆ ಓಡೋಕೆ ಮನಸ್ಸು ಬಂದಿಲ್ಲ. ಸ್ಟ್ರೈಟ್ ಒಂದು ರೌಂಡ್ ಹೊಡ್ಕೊಂಡು ಸ್ಕೂಲ್ ಒಳಗಡೆ ಬಂದು ಕುತ್ಕೊಂಡೆ. ಆಮೇಲೆ ನಮ್ಮನ್ನು ಸ್ವಲ್ಪ ಹೊತ್ತಾದ್ಮೇಲೆ ನೋಡಿದ್ರು, ಎಷ್ಟೋಯ್ತಾಯ್ತಾ ಬಂದು ಅಂತ. ಸರ್ ಅವಾಗೆ ಬಂದ್ಬಿಟ್ಟೆ ಸರ್ ಅಂದರು. ಅವ್ರೇನು ಮಾತಾಡಿಲ್ಲ ನಮ್ಮನ್ನು, ಸೈಲೆಂಟಾಗಿ ನೋಡಿಬಿಟ್ಟು ಬಂದು ಸರ್ ಅವ್ರ ಕೆಲಸ ಅವ್ರು ಮಾಡ್ಕೊಂಡಿದ್ದು. ಆ ಥರ ಸ್ಟೂಡೆಂಟ್ಸು ಭಯ ಪಡೋದು ಅಂದರೆ ಟೀಚರ್ಸಿಗೆ ಮಾತ್ರ. ಆ ಟೀಚರ್ಸ್ ಕೊಡುವಂಥ ಬುದ್ಧಿ, ಜ್ಞಾನ, ತಿಳುವಳಿಕೆ ಇವತ್ತು ನಾವೆಲ್ಲರೂ ಈ ಮಟ್ಟಕ್ಕೆ ಬರಬೇಕು ಅಂತ ಹೇಳಿದ್ರೆ, ನಾನು ಈ ಮಟ್ಟಕ್ಕೆ ಬರಬೇಕು, ಈ ಲೆವೆಲ್ಗೆ ಹೋಗಬೇಕು ಅಂತ ಹೇಳಿದ್ರೆ, ಒಂದು ರೀತಿಯಲ್ಲಿ ನಮ್ಮ ಗುರುಗಳಾದಂಥ BT ಕೃಷ್ಣಪ್ಪನವರು ಇವತ್ತು ಇದ್ದಾರೆ. ಅವರು ನಮ್ಮ ಅಪ್ಪಗೂ ಅವರೇ ಟೀಚರು, ನನಗೂ ಅವರೇ ಟೀಚರು, ನಮ್ಮ ಅಣ್ಣನಿಗೂ ಅವರೇ ಟೀಚರು. ಅವ್ರು ರಿಟೈರ್ಡ್ ಆಗಿದ್ದು ಅವಾಗ ಹೇಳಿದ್ರಲ್ಲ ನಮ್ಮ ಅಧ್ಯಕ್ಷರು ಹೇಳಿದ್ರು, ಅವ್ರ ಟೀಚರು ನಮ್ಮೂರಲ್ಲೇ ಟೀಚರ್ ಆದರೂ ರಿಟೈರ್ಡ್ ಆದರು ಅಂತ. ನಮ್ಮ ಮಾಸ್ಟ್ರು ಅವರು ಅಷ್ಟೇ, BT ಕೃಷ್ಣಪ್ಪನವರು ಅವ್ರು ನಮ್ಮೂರಲ್ಲೇ ಟೀಚರ್ ಆದರು, ನಮ್ಮೂರಲ್ಲೇ ರಿಟೈರ್ಡ್ ಆದರು. ನಮ್ಮ ಪಕ್ಕದ ಊರವರೇ. ಇವತ್ತು ಅವ್ರಿಗೆ 90 ವಯಸ್ಸಾಗ್ತಾ ಇದೆ. ಇವತ್ತು ಟೂ ವೀಲರ್ ಓಡಿಸ್ಕೊಂಡು ಆರಾಮಾಗಿ ಓಡಾಡ್ತಾ ಇದ್ದಾರೆ, ಅಷ್ಟು ಆ್ಯಕ್ಟಿವ್ ಆಗಿದ್ದಾರೆ. ಅಂದರೆ ಅವ್ರು ಅಷ್ಟು ಆ್ಯಕ್ಟಿವ್ ಆಗಿರಬೇಕು ಅಂದರೆ ಕಾರಣ ಏನು ಅಂದರೆ, ಅವರನ್ನು ಒಳ್ಳೆಯವರು ತಿಳ್ಕೊಂಡಿರೋರು ಅವ್ರಿಗೆ ಎಷ್ಟೋ ಜನ ಆಶೀರ್ವಾದ ಮಾಡಿರ್ತಾರೆ ಅವ್ರಿಗೆ. ಅದೇ ಇವತ್ತು ಅವ್ರಿಗೆ ಆರೋಗ್ಯ ಭಾಗ್ಯ ಆಗಿ ಇವತ್ತು ನಡ್ಕೊಂಡು ಟೂ ವೀಲರ್ ಓಡಿಸ್ಕೊಂಡು ಇದೆ. ಮೊನ್ನೆ ನಾನೊಂದು 2 ತಿಂಗಳಿಂದ ನಮ್ಮ ಊರಲ್ಲಿದ್ದೆ. ನನ್ನ ನೋಡೋಕ್ಕೆ ಅಂತ ನಮ್ಮ ಊರಿಗೆ ಬಂದಿದ್ರು ಅವರು. ನಮ್ಮ ಊರಿಗೆ ಬಂದರು. ನಮ್ಮ ಇಸ್ಕೂಲ್ ಬಂದು ಅದೇ ಇಸ್ಕೂಲ್ ಮುಂದೆ ಅದೇ ರಚ್ಚೆ ಕೆಳಗಡೆ ಅಲ್ಲೇ ಕೂತ್ಕೊಂಡು ಕೆಲವು ಹಳೆಯದೆಲ್ಲ ಜ್ಞಾಪಕಗಳೆಲ್ಲ ಮಾಡ್ತೀವಿ. ಯಾರ್ಯಾರು ಓದಲ್ವೋ ಅವ್ರಿಗೆಲ್ಲ ಬಂದ್ಬಿಟ್ಟು ಈ ಇದ್ದಲ್ಲಿ ಪುಡಿ ಎತ್ಕೊಂಡು ನಾಮ ಇಟ್ಬಿಟ್ಟು ಕುಂಡಿಸ್ತಾ ಇದ್ವಿ ರಚ್ಚೆ ಮೇಲೆ. ಅಂದರೆ ಎಲ್ಲ ನೋಡ್ಬೇಕು ಊರಲ್ಲಿ ಹೋಗೋರು ಬರೋರು ಅಂತ. ಅಂದರೆ ಆ ಟೈಮಲ್ಲಿ ಹಂಗಿತ್ತು ಮಾಸ್ಟರ್, ಅದೆಲ್ಲ ನೆನೆಸ್ಕೊಂಡು ಮಾಡ್ತಾ ಇದ್ವಿ. ಅದರಿಂದ ಶಿಕ್ಷಕರಂದರೆ ನಿಮ್ಮಿಂದ ಕಲಿಯುವಂಥದ್ದು ಒಂದಲ್ಲ, ಸಾವಿರಾರು ಕಲಿತೀವಿ ನಿಮ್ಮಿಂದ, ಸಾವಿರಾರು ಕಲಿಯುವಂಥದ್ದು ನಿಮ್ಮಿಂದಾನೇ ಇರೋದು. ಯಾಕಂದರೆ ಏನೂ ಗೊತ್ತಿಲ್ಲದೆ ಇರೋ ಟೈಮಲ್ಲಿ ಇವಾಗ ನಮ್ಮ SP ಅವರು ಹೇಳಿದರು, DC ಅವರು ಹೇಳಿದರು, ಆಮೇಲೆ ನಮ್ಮ ಜಿಲ್ಲಾ ಪಂಚಾಯತಿ CO ಹೇಳಿದರು, ಶಿಲ್ಪಿಗೆ ಕಲ್ಲು ಕೊಟ್ಟರೆ ನೀವು ಕೆತ್ತನೆ ಮಾಡ್ತೀರಾ, ಆ ಕೆತ್ತನೆ ಮಾಡಿ ಆಚೆ ಕೊಡ್ತೀರಾ ಅಂತ. ಅದಕ್ಕಂತೂ ಇಂಪಾರ್ಟೆಂಟು ಅಂದರೆ ಒಂದು ಹುಡುಗನ ನಿಮಗೆ ಕೊಟ್ಟರೆ, ಆ ಹುಡುಗನ ತಂದೆ ತಾಯಿ ಜನ್ಮ ಕೊಟ್ಟು ನಿಮಗೆ ಕೊಟ್ಟರೆ, ಆ ಹುಡುಗನ ಹೃದಯವನ್ನು ಕೆತ್ತನೆ ಮಾಡಿ ಕಣ್ಣಿಗೆ ಕಾಣಿಸದೇ ಇರುವಂಥ ಜಾಗದಲ್ಲಿರುವಂಥ ಹೃದಯವನ್ನು ಕೆತ್ತನೆ ಮಾಡಿ ಆಚೆ ಕಳಿಸಿ ಅವನು ಒಳ್ಳೆ ವಿದ್ಯಾವಂತನಾಗಿ, ಒಳ್ಳೆ ಬುದ್ಧಿವಂತನಾಗಿ ನಿಮ್ಮ ಮುಂದೆ ಇಲ್ಲಿಂದ ಸ್ಟೇಜ್ ಮೇಲೆ ಕೂತ್ಕೊಳ್ಳುವಂಥ ಜಾಗದಲ್ಲಿ ಕೂತುವಂಥ ಅವಕಾಶ ಮಾಡಿಕೊಡ್ತೀರಲ್ಲ, ಅದೇ ಈ ಟೀಚರ್ಸನ್ನ ಗುಣ ಅನ್ನೋದು. ಟೀಚರ್ಸಲ್ಲಿರುವಂಥ ಒಂದು ಒಳ್ಳೆಯದು, ಟೀಚರ್ಸನ್ನ ತಲೆ ಅನ್ನೋದು ಅದೇ ನಿಮ್ಮ ತಲೆ ಅನ್ನೋದು. ನಿಮ್ಮ ತಲೆಯಲ್ಲಿ ಸಾವಿರಾರು ಮಕ್ಕಳು ನೋಡ್ತೀರಾ, ಆದರೆ ಎಲ್ಲರೂ ಒಬ್ಬೊಬ್ಬರು ಒಂದೊಂದು ಥರ ಇರ್ತಾರೆ. ಒಬ್ಬರು ಒಳ್ಳೆಯವ್ರು ಇರ್ತಾನೆ, ಒಬ್ಬರು ಕೆಟ್ಟವನು ಇರ್ತಾನೆ, ಇನ್ನೊಬ್ರು ಇನ್ನೊಂದು ಥರ ಇರ್ತಾರೆ, ಇನ್ನೊಬ್ಬನ ಥರ ಇರ್ತಾರೆ. ಆದರೆ ಸಾವಿರಾರು ಜನ ನೀವು ಓಡಿ ನೋಡ್ತಾ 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 ಯಾರ್ಯಾರಿಗೆ ಯಾವ ರೀತಿಯಲ್ಲಿ ವಿದ್ಯಾಭ್ಯಾಸವನ್ನು ಕೊಡಬೇಕು, ಯಾವ ರೀತಿಯಲ್ಲಿ ಅವ್ರನ್ನ ತಿದ್ದಬೇಕು ಅನ್ನೋದನ್ನ ಈಸಿಯಾಗಿ ಕಂಡುಹಿಡಿಯುವಂಥ ಜಾಗ ಯಾವುದಾದ್ರೂ ಒಂದಿದ್ರೆ ಅದು ಶಾಲೆ ಮಾತ್ರ. ಆ ಜಾಗ ಇರೋದು, ಬೇರೆ ಶಾಲೆ ಯಾವುದೂ ಇಲ್ಲ. ನನಗೆ ಗೊತ್ತಿರೋ ಪ್ರಕಾರವಾಗಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಹಾಕೋದಕ್ಕಿಂತ ಆ ಶಾಲೆಯ ಗುರುಗಳಿಗೆ ಹೋಗಿ ನಮಸ್ಕಾರ ಹಾಕ್ಬಿಟ್ರೆ ಅದಷ್ಟು ಪುಣ್ಯವಾದಂಥ ಕೆಲಸ ಯಾವುದಿಲ್ಲ. ಅಷ್ಟು ಪುಣ್ಯವಾದಂಥ ಕೆಲಸ ಇದು, ಅಷ್ಟು ಪುಣ್ಯವಾದಂಥ ಕೆಲಸ. ನಾವು ಇವತ್ತು ಅಷ್ಟೇ, ನಮ್ಮ ಹುಟ್ಟಿದಬ್ಬದ ದಿವಸನೋ ಇಲ್ಲ ನನ್ನ ಮಕ್ಕಳು ಹುಟ್ಟಿದ ದಿವಸ ನಮ್ಮ ಗುರುಗಳನ್ನ ಹೋಗ್ತೀವಿ, ಮೀಟ್ ಮಾಡ್ತೀವಿ, ಅವ್ರಿಗೆ ಮಾತಾಡ್ತೀವಿ, ಅವ್ರಿಗೆ ನಮಸ್ಕಾರ ಹಾಕಿ ಅವ್ರ ಆಶೀರ್ವಾದ ತಗೊಂಡು ಬರೋದು. ಇನ್ನೊಂದು ಸ್ಪೆಷಲ್ ಏನಂದ್ರೆ, ಇವಾಗ ನಾನು ಹೇಳ್ದಲ್ಲ ನಮ್ಮ ಗುರುಗಳು ಬಿ.ಟಿ. ಕೃಷ್ಣಪ್ಪ ಅಂತ, ಆತನ ಹತ್ರ ಎಷ್ಟು ಜನ ಓದಿದಾರೋ ಇದೆಲ್ಲ ಇರ್ಬೇಕು, ಇದೆಲ್ಲ ಇದಾಗಬೇಕು, ಇದೆಲ್ಲ ಎಲ್ಲರೂ ಶ್ರೀಮಂತರು, ಒಬ್ಬನು ಬಡವರಿಲ್ಲ ಅವ್ರ ಹತ್ರ ಓದಿರೋರು. ಅವ್ರ ಪಾಪ ಅಲ್ಲೇ ಇದ್ದಾರೆ ಇನ್ನು, ಅದೇ ಜಮೀನು, ಅದೇ ತೆಂಗಿನ ತೋಟ, ಅದೇ ಬೋರು, ಅದೇ ಬಾವಿ, ಅದೇ ಹಳೆ ಮನೆ. ಆ ಗುರುಗಳು ಅಲ್ಲೇ ಇದ್ದಾರೆ. ಆದ್ರೆ ಆತನ ಜೊತೆ ಆತನ ವಿದ್ಯಾಭ್ಯಾಸ ಕೊಟ್ಟಿರುವಂತ ಪ್ರತಿಯೊಬ್ಬ, ಅಂದ್ರೆ 99% ಅಲ್ಲ, 100%. 1 ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, 2 ಕೋಟಿ ರೂಪಾಯಿ ಕಾರಲ್ಲಿ ಬರ್ತಾನೆ, 5 ಕೋಟಿ ಕಾರಲ್ಲಿ ಬರ್ತಾನೆ, ದಿಲ್ದಾರಾಗಿ ಬರ್ತಾನೆ. ಇನ್ನ ಹೆಲಿಕಾಪ್ಟರ್ ಯಾರು ಬಂದಿಲ್ಲ, ಅವರು ಹೆಲಿಕಾಪ್ಟರ್ ತಗೊಳ್ಳೋ ರೇಂಜಲ್ಲಿ ಇದ್ದಾರೆ, ಅದು ಯಾರೂ ಬಂದಿಲ್ಲ. ಅಂದ್ರೆ ಆ ಬಿ.ಟಿ. ಕೃಷ್ಣಪ್ಪ ಗುರುಗಳು ಕೊಟ್ಟಿರುವಂತ ಒಂದು ಆಶೀರ್ವಾದ, ಅವರು ಕಳಿಸಿರುವಂತ ಬುದ್ಧಿ, ಜ್ಞಾನ, ತಿಳುವಳಿಕೆ ಆ ಮಟ್ಟಕ್ಕೆ ಹೋಗಿದೆ. ಆದ್ರೆ ಇನ್ನೂ ಒಂದು ಸ್ಪೆಷಲ್ ಇದೆ, ಬಿ.ಟಿ. ಕೃಷ್ಣಪ್ಪ ಸಾಹೇಬ್ರ ಹತ್ರ ಓದಿರುವಂಥವ್ರು ನಮ್ಮ ಮೂರು ಊರವರು 90% ಯಾರು ಕುಡಿಯೋದಿಲ್ಲ. ಡ್ರಿಂಕ್ಸು, ಸಿಗರೇಟು ಇಂಥ ಹ್ಯಾಬಿಟ್ಸ್ ಯಾರಿಗೂ ಇಲ್ಲ. 90% ಯಾರಿಗೂ ಇಲ್ಲ. ಬೇಕಾದ್ರೆ ನೀವು ಚೆಕ್ ಮಾಡ್ಕೋಬೋದು, ಕೊತ್ತೂರು, ರಾಮಾಪುರ, ಮರೇರ್ ಅಂತ ಈ ಮೂರು ಊರಲ್ಲಿ 90% ಕುಡಿಯೋರೇ ಇಲ್ಲ. ಯಾರು ಹಳಬ್ರು ಯಾರನ್ನ ಸ್ವಲ್ಪ ಕುಡಿತಾರೆ, ಯಾರು ಒಬ್ನೋ ಇಬ್ನೋ ಮಿಸ್ಸಿಂಗ್ ಆಗಿರ್ಬೋದು ಅಷ್ಟೇ. ಅದರ ಹತ್ರ ಓದಿರೋರು ಎಲ್ಲ ಬುದ್ಧಿವಂತರಾಗಿದ್ದಾರೆ, ಎಲ್ಲರೂ ಶ್ರೀಮಂತರಾಗಿದ್ದಾರೆ. ಎಲ್ಲ ಅವ್ರ ಮಕ್ಕಳನ್ನ ಅವ್ರನ್ನ ಯಾವ ರೀತಿ ಓದಿಸ್ಬೇಕು ಆ ರೀತಿ ಓದಿಸ್ಕೊಂಡು ಆ ರೀತಿ ಒಂದು ಸಿಸ್ಟಮ್ ಆಗಿ ನಮಗೆಲ್ಲ ಬುದ್ಧಿವಾದ ತಿಳಿಸ್ಕೊಟ್ಟಿದ್ದಾರೆ ಅವರು. ಇವತ್ತು ನಮ್ಮ ಟೀಚರ್ಸು ಅಷ್ಟೇ, ತುಂಬ ವಿಚಾರಗಳನ್ನ ಮಾತಾಡಬೇಕು ಅಂದಾಗ ಇಲ್ಲೇನಾಗುತ್ತೆ, ಅಧ್ಯಕ್ಷತೆಯನ್ನು ನನಗೆ ಕೊಡ್ತಾರೆ. ಎಲ್ಲರೂ ಮಾತಾಡಾದ್ಮೇಲೆ ಲಾಸ್ಟಲ್ಲಿ ನನಗೆ ಕೊಡ್ತಾರೆ. ಅದರಲ್ಲಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಕಿತ್ಕೊಂಡ್ಬಿಟ್ಟಿರ್ತಾರೆ, ನಮ್ಮ ಹತ್ರ ಇರೋದೆಲ್ಲ ಕಿತ್ಕೊಂಡ್ಬಿಟ್ಟು ಅವರೆಲ್ಲ ಹೇಳಿರ್ತಾರಲ್ಲ. ಆದ್ರೂ ಅಷ್ಟೇ, ಗುರುಭವನ ವಿಚಾರ ಬಂದಾಗ ಖಂಡಿತವಾಗ್ಲೂ ಎಷ್ಟೋ ಜನ ಎಷ್ಟೋ ಹೇಳ್ಕೊಂಡು ಹೋಗಿರ್ಬೋದು, ಅದೆಲ್ಲ ನಮಗೆ ಗೊತ್ತಿಲ್ಲ. ಇನ್ನೊಬ್ಬರ ಬಗ್ಗೆ ನಾವು ಕಾಮೆಂಟ್ ಮಾಡೋರಲ್ಲ, ಇನ್ನೊಬ್ಬರ ಬಗ್ಗೆ ನಾವು ಮಾತಾಡೋರಲ್ಲ. ಎಲ್ಲರೂ ಅಷ್ಟೇ. ಮೊನ್ನೆ ಒಂದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರಿಗೂ ಸ್ಪೆಷಲ್ ಫಂಡ್ ಅಂತ ಒಂದು 50-50 ಕೋಟಿ ಕೊಟ್ಟರು. ಅದರಲ್ಲಿ ರೋಡ್ಸ್ಗೆ ಒಂದು 15 ಕೋಟಿ, ಆಮೇಲೆ ಇನ್ನೊಂದು ರೋಡ್ಸ್ಗೆ ಒಂದು 20 ಕೋಟಿ, ಆಮೇಲೆ MLA discretion ಎಷ್ಟು ಯಾವುದಕ್ಕನ ಕೊಟ್ಕೋಬೋದು, ಏನಕ್ಕನ ಕೊಡ್ಬೋದು ಅಂತೇಳಿ 12.5 ಕೋಟಿ ಕೊಟ್ಟಿದ್ದರು ನಮಗೆ. 12.5 ಕೋಟಿ ನಾವು ನೀನು ಯಾವುದಕ್ಕನ ಕೊಡ್ಬೋದು ಅಂತ ನನಗೆ ಕೊಟ್ಟಿದ್ದರು. ಆ ಇದರಲ್ಲಿ ಕೆಲವೊಂದು ದೇವಸ್ಥಾನಗಳು, ನಮ್ಮ ಕೋಲಾರಲ್ಲಿ ಹೃದಯ ಭಾಗದಲ್ಲಿರ್ತಕ್ಕಂಥ ಆಂಜನೇಯ ಸ್ವಾಮಿ ದೇವಸ್ಥಾನ, ಆಮೇಲೆ ನಮ್ಮ ಕಟಾರಿ ಗಂಗಮ್ಮನ ದೇವಸ್ಥಾನ, ಈ ಥರ ಒಳ್ಳೆ ಒಳ್ಳೆ ಹಳೆ ಪುರಾಣ ಪ್ರಸಿದ್ಧವಾದಂಥ ದೇವಸ್ಥಾನಗಳು. ಆಮೇಲೆ ದೇವಸ್ಥಾನಗಳು ಈಕ್ವಲ್ ಆಗಿ ಇದು ಒಂದೇ ಅಲ್ವಾ, ಗುರುಭವನ ಅನ್ನೋದು ಅದೇ ಅಲ್ವಾ. ಅದಕ್ಕೆ ಜೊತೆ ಅದಕ್ಕೆಲ್ಲ ಬಂದ್ಬಿಟ್ಟು 5 ಲಕ್ಷ 10 ಲಕ್ಷ ಅಷ್ಟೇ ಕೊಟ್ಟಿರೋದು ಅವ್ರಿಗೆಲ್ಲ ಆ ದೇವಸ್ಥಾನಕ್ಕೆ. ಅದಕ್ಕೆಲ್ಲ ಗುರುಭವನಕ್ಕೆ 2.5 ಕೋಟಿಯನ್ನು ಕೊಟ್ಟಿದ್ದೀವಿ. ಇನ್ನೊಂದು ವಾರ 10 ದಿವಸದಲ್ಲಿ ಅಪ್ರೂವಲ್ ಬರುತ್ತೆ, ಕೆಲಸನೂ ಸ್ಟಾರ್ಟ್ ಮಾಡ್ತೀವಿ.